ಅಂದ್ರೆ ಏನಾಗೈತೆ, ದಾವಣಗೆರೆಯಲ್ಲಿ ಅವರಿಗೆ ಭಾಳಷ್ಟು ಪ್ರಚೋದನೆ ಮಾಡಲಿಕ್ಕೆ ಉಸ್ತುವಾರಿ ಸಚಿವರೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರ ಮಸೀದಿ ಮುಂದೆ ಯಾಕೆ ಬೋರ್ಡ್ ಹಚ್ಬೇಕು, ಇವಂಥ ದಿವಸನೇ ಅವರ ಹಬ್ಬದ ದಿವಸನೇ ವಿಸರ್ಜನೆಗೆ ಯಾಕೆ ಮಾಡಬೇಕು ಅನ್ನೋಂಥದ್ದು ಏನಿದೆಯಲ್ಲ, ಇದು ಅವ್ರ ಒಂದು ರೀತಿ ಪ್ರಚೋದನೆ ಅನಿಸಿದೆ. ನಮ್ಮ ಹಿಂದೆ ಪೂರ್ತಿ ಸಚಿವರಿದ್ದಾರೆ, ಸಿದ್ದರಾಮಯ್ಯ ಇದ್ದಾರೆ ತಿಳಿ. ಈ ರೀತಿ ಒಂದು ಉದ್ದಟತನ ಹಿಂದೂಗಳ ಮೇಲೆ ನಿನ್ನೆ ಕಲ್ಲು ಒಗೆದಿದ್ದು ನಿಜ, ಆದರೆ ಪೊಲೀಸರು ಇವತ್ತು ಕಲ್ಲು ಒಗೆದಿಲ್ಲ ಅಂತ ಹೇಳ್ತಾರೆ.
ಅವರ ತೆಗಿತಾರ ಅವರ ತೆಗಿತಾರ.
ಹಾಂ, ಈಗ ಅವತ್ತೆಲ್ಲ ವಿಡಿಯೋ ಗಿಡೋ ಇದಾವೆ. ನಾಳೆ ಇದನ್ನೆಲ್ಲ ನೀವು ನಾವು ಚರ್ಚೆ ಮಾಡ್ತೀವಿ. ಯಾಕಂದರೆ ಒಂದು ಪೊಲೀಸ್ ವ್ಯವಸ್ಥೆನ ಫ್ರೀ ಕೊಡಬೇಕು ಅವ್ರಿಗೆ. ನೀವು ಮಂತ್ರಿ ಇರ್ಬೋದು, ಅವ್ರು ಏನಾರು ಅಶಾಂತಿ ಆದರೆ, ಗಲಭೆ ಆದರೆ ಯಾ ಯಾರು ಕಾರಣ ಆಗ್ತಾರೆ? ನಾಳೆ ಪೊಲೀಸರ ಮನೆ ನೀವು ಇದು ಮಾಡ್ತೀರಿ, ಆರೋಪಿ ಮಾಡ್ತೀರಿ. ಯಾಕಂದ್ರೆ ಮೊನ್ನೆ ಆರ್ ಸಿ ಬಿ ನೋಡಿದ ಮೇಲೆ ನಾ ಇಷ್ಟೇ ವಿನಂತಿ ಮಾಡ್ಕೋತೀನಿ, ಪೊಲೀಸ್ ಇಲಾಖೆ ಜನರ ರಕ್ಷಣೆ, ಎಲ್ಲರ ರಕ್ಷಣೆ ಮಾಡಬೇಕು ಅವರು.